ಈ ಗೇರ್ ಇದೆಯಲ್ಲ, ಇದು ರಾಡ್ ಹೋಗ್ಬಿಟ್ಟಿದೆ, ಅದು ಹಿಂಗೆ ಅಳ್ಳಾಡಬಾರ್ದು. ಇದು ಪ್ರೆಷರ್ ಬಿದ್ದು ಬಿದ್ದು ಹಂಗೆ ಆಗಿರಬಹುದು, ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟು.
ಯಾವುದೋ ಗಾಡಿ ಬಂತಲ್ಲಪ್ಪ, ಯಾವುದದು ಬೆನಿಲಿನಾ ಇರಬೇಕು, ಸರಿ ನೋಡಲಿಲ್ಲ. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಆಗಲೇ ತಮ್ಮಲ್ಲಿ ನೋಡಿದ್ದೀರಾ ಏನು ಮಾಡ್ಸೋಕೆ ಹೋಗ್ತಾ ಇದ್ದೀನಿ ಅಂತ. ಸೊ ನಾಳೆ ಒಂದು ರೈಡ್ ಇದೆ. ಸೊ ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಗಾಡಿದು ಸ್ವಲ್ಪ ಕೆಲಸ ಇತ್ತು. ಲಾಸ್ಟ್ ಸರ್ವಿಸ್ ಮಾಡಿಸಿದಾಗ ನಾನು ನಿಮ್ಗೆ ಹೇಳಿದ್ದೆ ಏನೇನು ಚೇಂಜ್ ಮಾಡಿಸ್ಬೇಕು ಅಂತ. ಅಂದರೆ ಬೇರಿಂಗು, ಥ್ರಾಟಲ್ ಬಾಡಿ ಕ್ಲೀನ್ ಮಾಡಿಸ್ಬೇಕು, ಮತ್ತು ಚೈನ್ ಅಡ್ಜಸ್ಟರ್ ಇದೆಯಲ್ಲ ಅದು ಹೋಲ್ ಏನಿದೆ ಅದು ಫುಲ್ಲು ಸ್ಟಕ್ ಆಗಿಬಿಟ್ಟಿದೆ, ಅಡ್ಜಸ್ಟ್ ಸರಿಯಾಗಿ ಆಗ್ತಾಯಿಲ್ಲ ಒಂದು ಸೈಡು. ಸೊ ಅದೊಂದು ಲೇತಲ್ಲಿ ಅದೊಂದು ಸ್ವಲ್ಪ ಆಲ್ಟ್ರ್ ಮಾಡಿಸ್ಬೇಕು. ಇನ್ನೂ ಇನ್ನೇನಿದೆ, ಇನ್ನೂ ಇದೆ ತುಂಬ ಕೆಲಸಗಳು. ಆಕ್ಸಿಲೇಟರ್ ವೈರ್ ಚೇಂಜ್ ಮಾಡಿಸ್ತಾ ಇದ್ದೀನಿ. ಸೊ ಆಗಲೇ ಐವತ್ತೈದು ಸಾವಿರ ಓಡಿದೆ, ಐವತ್ತೆರಡು ಸಾವಿರ ಓಡಿದೆ. ಅದಕ್ಕೆ ಆಕ್ಸಿಲೇಟರ್ ಕೇಬಲು ಚೇಂಜ್ ಮಾಡಿಸ್ತಾ ಇದ್ದೀನಿ, ಬ್ರೇಕ್ ಪ್ಯಾಡ್ಸ್ ಚೇಂಜ್ ಮಾಡಿಸ್ಬೇಕು. ಸೊ ಇಷ್ಟು ಕೆಲಸ ಇದೆ. ಸೊ ಗಾಡೀಲಿ ಒಂದಲ್ಲ ಒಂದು ಖರ್ಚು ಬರ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಮಾಡಿಸ್ಲೇಬೇಕು. ಗಾಡಿ ಬಾಡಿ ಎರಡೂ ಕರೆಕ್ಟಾಗಿದ್ರೇ ರೈಡ್. <laughs> ಸೊ ಅದಕ್ಕೆ ಈಗ ಸೀದಾ ರಿಯಾಸ್ ಗ್ಯಾರೇಜ್ಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಒಂಬತ್ತು ಗಂಟೆಗೆ ಹೋಗ್ಬೇಕಾಗಿತ್ತು, ಒಂಬತ್ತು ಗಂಟೆಗೆ ಬಂದ್ಬಿಡ್ತೀನಿ ಅಂತಿದ್ದೆ, ಆಗಲೇ ಹನ್ನೊಂದುವರೆ ಆಯಿತು. ಸೊ ಹಿಂಗೆ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟು ಹೋಗೋಕ್ಕಾಗಲಿಲ್ಲ. ಈಗ ಹೊರಟಿದ್ದೀನಿ, ಮುಗೀತು ಕೆಲಸ ಎಲ್ಲ. ಸೊ ಈಗ ಹೊರಟಿದ್ದೀನಿ.
ಏನ್ ಮೈಕ್ ಟೆಸ್ಟಿಂಗ್ ಮಾಡ್ತೀರಾ?
ಓಕೆ, ಸೊ ಇವಾಗ ಗ್ಯಾರೇಜಿಗೆ ಬಂದೆ. ಬಂದು ಫಸ್ಟು ವಾಶ್ ಮಾಡಿಸಿದ್ರಿ. ಹೇಳಿಲ್ವಾ ಲೇಟ್ ಆದರೆ ಇಲ್ಲಿ ನಮ್ಮ ರೇಸ್ ಗ್ಯಾರೇಜಲ್ಲಿ ಹಂಗೆ ಒಂಬತ್ತು ಗಂಟೆಗೆ ಹೋಗ್ಬಿಡ್ಬೇಕು. ಒಂಬತ್ತು ಗಂಟೆ ಆಯಿತಾ? ಕರೆಕ್ಟ್ ಅಡ್ಜಸ್ಟ್ ಆಯಿತಾ? ಒಂಬತ್ತು ಗಂಟೆಗೆ ಬಂದುಬಿಟ್ರೆ ಇಲ್ಲಿ ನೀಟಾಗಿ ಮಾಡ್ಕೊಟ್ಬಿಡ್ತಾನೆ. ಅಪ್ಪಿ ತಪ್ಪಿ ಹನ್ನೊಂದು ಗಂಟೆಗೆ ಏನೋ ಅದು ಏನೋ ಹನ್ನೊಂದು ಗಂಟೆ ಒಳಗಡೆ ಬಂದರೆ ಮಾಡ್ಕೊಡ್ತೀನಿ, ಇಲ್ಲ ಅಂತಂದರೆ ನನಗೆ ಕಟ್ ಮಾಡಿಸ್ಕೊತೀನಿ ಅಂತ ನೆನ್ನೆ ವೀಡಿಯೋಲಿ ಬೇರೆ ಹೇಳಿದ್ದ.
ನೀವು ಹತ್ತು ಹನ್ನೊಂದು ಗಂಟೆ ಆದ್ರೂ ಬನ್ನಿ sir. Body wash, chain adjuster, bearing leakage ಮಾಡ್ಕೊಡ್ತೇವೆ ಹೋದ್ರೆ ನಾಲ್ಕು ಶೇವ್ ಮಾಡ್ಕೊಂಡು ಕಟ್ ಮಾಡ್ಕೊಂತೀವಿ.
ಓಕೆ, ಸೊ ಈಗೇನಾಗಿದೆ ಅಂತಂದರೆ ಜಸ್ಟ್ ಈಗ ವಾಶ್ ಮಾಡಿಸ್ಕೊಂಡು ಬಂದಿದ್ದೀನಿ. ಈ ಆಯಿಲ್ ಲೆನ್ಸ್ ಇದೆಯಲ್ಲ, ಇದೊಂದು ಹೋಗ್ಬಿಟ್ಟಿದೆ, ಇಲ್ಲಿ ಆಯಿಲ್ ಲೀಕ್ ಆಗ್ತಾ ಇದೆ. ಸೊ ಅದೊಂದು ಚೇಂಜ್ ಮಾಡಬೇಕು. ಅದಾದಮೇಲೆ ಬ್ರೇಕ್ ಪ್ಯಾಡ್ಸ್ ಒಂದು ಚೇಂಜ್ ಮಾಡಬೇಕು. ಅದಾದಮೇಲೆ ಈ ಇಲ್ಲಿದೆ ನೋಡಿ ಅಡ್ಜಸ್ಟರ್, ಚೈನ್ ಅಡ್ಜಸ್ಟರ್ ಇದೆಯಲ್ಲ, ಇಲ್ಲಿ ಲಾಕ್ ಆಗಿಬಿಡ್ತಾ ಇದೆ. ಇದು ಅಡ್ಜಸ್ಟ್ ಮಾಡೋಕೆ ಬಿಡ್ತಾ ಇಲ್ಲ ಒಂದು ಸೈಡ್, ಈ ಸೈಡು ಲೆಫ್ಟ್ ಸೈಡ್ದು. ಸೊ ಅದಕ್ಕೆ ಸ್ವಲ್ಪ ಲೇತಲ್ಲಿ ಅದು ಓಪನ್ ಮಾಡಿಸಿ ಏನಾದರೂ ಸ್ಕ್ರೂಗೆ ಎಲ್ಲ ಬೇರೆದು ಹಾಕಿ ಏನೋ ಒಂದು ಮಾಡಬೇಕು, ಅದೊಂದು ಮಾಡಬೇಕು. ಅದಾದಮೇಲೆ ನೋಡಿ ಈ ಗೇರ್ ಇದೆಯಲ್ಲ, ಇದು ರಾಡ್ ಹೋಗ್ಬಿಟ್ಟಿದೆ ಅದು. ಸೊ ಆ ಗೇರ್ ರಾಡ್ ಒಂದು ಹಾಕ್ಸ್ಬೇಕು. ಅದಾದಮೇಲೆ ಥ್ರಾಟಲ್ ಬಾಡಿ ಕ್ಲೀನ್ ಮಾಡಿಸ್ಬೇಕು. ಬಟ್ ಇವಾಗ ಲೇಟ್ ಬಂದಿರೋದ್ರಿಂದ ಮೋಸ್ಟ್ಲಿ ಇವತ್ತು ಮಾಡೋದು ಡೌಟು, ಲೇಟ್ ಬಂದಿರೋದಕ್ಕೆ. ನೋಡೋಣ, ಟ್ರೈ ಮಾಡ್ತೀನಿ. ಏನ ಸ್ವಲ್ಪ ಫ್ರೀ ಇದ್ದು ಮಾಡ್ತೀನಿ ಅಂತಂದರೆ ಓಕೆ. ಗಾಡಿಗಳು ಜಾಸ್ತಿ ಇದೆ ಅವ್ರದ್ದು.
ಮಾಡಿದ್ರೆ ಥ್ರಾಟಲ್ ಬಾಡಿ ಕ್ಲೀನಿಂಗು ಒಂದು ಮಾಡಿಸ್ಬಿಡ್ಬೇಕು. ಫ್ರಂಟು ಬ್ರೇಕ್ ಪ್ಯಾಡ್ ಹಾಕ್ಸೋಣ ಅಂತಿದ್ದೆ, ಬಟ್ ಬೇಡ ಫ್ರಂಟ್, ಯಾಕಂದ್ರೆ ನಾಳೆ ರೈಡ್ ಹೋಗ ಓ ಇದು ಅಬ್ಬಾ. ಸೊ ಇಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸ್ ಜಾಸ್ತಿ ಇರುತ್ತೆ. ಸೊ ಫ್ರಂಟು ಡಿಸ್ಕ್ ಹಾಕ್ಸೋಣ ಅಂತಿದ್ದು, ಪ್ಯಾಡ್ ಹಾಕ್ಸೋಣ ಅಂತಿದ್ದೆ, ಬಟ್ ನಾಳೆ ರೈಡ್ ಹೋಗೋದ್ರಿಂದ ಅದು ಸೆಟ್ ಆಗಲ್ಲ. ರೇರ್ ಆದರೆ ಓಕೆ ಸೆಟ್ ಆಗಿಬಿಡುತ್ತೆ. ಅದಕ್ಕೆ ಇವಾಗ ಫ್ರಂಟ್ ಹಾಕ್ಸ್ತಾ ಇಲ್ಲ, ಬರೀ ರೇರ್ ಮಾತ್ರ ಹಾಕ್ಸ್ತಾ ಇದ್ದೀನಿ. ಸದ್ಯಕ್ಕೆ ಅಪ್ಡೇಟ್ ಇಷ್ಟೇ. ಓಕೆ, ಸೊ ಅವಾಗ ಹೇಳೋದು ಮರ್ತೋದೆ, ವೀಲ್ದು ಬೇರಿಂಗು ಹೋಗಿದೆ ನೋಡಿ, ಅಳ್ಳಾಡ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಇದು ಚೇಂಜ್ ಮಾಡಬೇಕೀಗ. ಬೇರಿಂಗು ನೋಡಿ, ಬೇರಿಂಗು ಚೇಂಜ್ ಮಾಡಬೇಕು. ಸೊ ಬೇರಿಂಗ್ ಚೇಂಜ್ ಮಾಡಿ ಆ್ಯಕ್ಚುಲಿ ಇವಾಗ ಕ್ಲಚ್ಚು ಕ್ಲಚ್ ಅಂತೀನಿ, ಗೇರ್ ಶಿಫ್ಟ್ ಚೇಂಜ್ ಮಾಡಬೇಕು ಅಂತಂದರೆ ಕ್ಲಚ್ ಪ್ಲೇಟ್ ಬಿಚ್ಚಬೇಕು. ಸೊ ಆಯಿಲ್ ಚೇಂಜ್ ಮಾಡಬೇಕಾಗುತ್ತೆ. ಹಿಂಗೆ ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಸೊ ಅದೇನಾದರೂ ಪ್ರಾಬ್ಲಮ್ ಇಲ್ಲೇ ಆಯಿತು ಅಂತಂದರೆ ಅಡ್ಜಸ್ಟ್ ಆಗುತ್ತೆ, ಕ್ಲಚ್ ಪ್ಲೇಟ್ ತೆಗಿಯೋ ಅವಶ್ಯಕತೆ ಇಲ್ಲ. ಇಲ್ಲ ಅಂತಂದರೆ ಕ್ಲಚ್ ಪ್ಲೇಟ್ ತೆಗಿಬೇಕು. ಅಂದರೆ ಇಂಜಿನ್ ತೆಗೆದ್ಮೇಲೆ ನಾವು ಮತ್ತೆ ಆಯಿಲ್ ಚೇಂಜ್ ಮಾಡಿಸ್ಲೇಬೇಕು ಈಗ ಸದ್ಯಕ್ಕೆ, ಯಾಕಂದರೆ ಜಾಸ್ತಿ ದಿನ ಆಗಿದೆ. ಸೊ ಒಂದ್ಸರಿ ಕ್ಲಚ್ ಪ್ಲೇಟ್ ತೆಗೆದ್ಮೇಲೆ ಚೇಂಜ್ ಮಾಡಿಸೋದು ಒಳ್ಳೇದು ಅದು ಈಗ. ಯಾಕಂದರೆ ಸ್ಟಾರ್ಟಿಂಗ್ ನಾನು ಅದನ್ನೇ ಹಾಕಿದ್ದೆ, ಯಾಕಂದರೆ ಆವಾಗ ಜಸ್ಟ್ ಒಂದು ಐನೂರು ಎಂಟುನೂರು ಕಿಲೋಮೀಟ್ರ್ ಅಷ್ಟೇ ಓಡಿಸಿದ್ದು. ಸೊ ಜಾಸ್ತಿ ಓಡಿಸಿರ್ಲಿಲ್ಲ, ಅದಕ್ಕೆ ಅದೇ ಅಲ್ಲಿ ಹಾಕ್ಸಿದ್ದೆ. ಲಾಸ್ಟ್ ಟೈಮ್ ಕ್ಲಚ್ ಪ್ಲೇಟ್ ಹಾಕ್ಸ್ದಾಗ ಹೊಸ್ತು. ಈಗ ಅದು ಆಲ್ಮೋಸ್ಟ್ ಒಂದು ಐದರಿಂದ ಆರು ಸಾವಿರ ಓಡ್ಬಿಟ್ಟಿದೆ ಗಾಡಿ. ಸೊ ಈಗ ಅದನ್ನು ಚೇಂಜ್ ಮಾಡಿಸ್ಬೇಕಾಗತ್ತೆ ಕ್ಲಚ್ ಪ್ಲೇಟ್ ತೆಗ್ಸಿದ್ರೆ. ತೆಗ್ದಿಲ್ಲ ಅಂತಂದರೆ ಇದೇ ಅಲ್ಲೇ ಇನ್ನೊಂದು ಎರಡು ಸಾವಿರ ಕಿಲೋಮೀಟ್ರ್ ಓಡುತ್ತೆ. ಓಡಿಸ್ಬಿಟ್ಟು ಈ ರೈಡ್ ಆದಮೇಲೆ ಚೇಂಜ್ ಮಾಡಿಸ್ಬೇಕು. ಓಕೆ, ಸೊ ಬ್ರೇಕ್ ಪ್ಯಾಡ್ಸ್ ನೋಡಿ ಆಗಲೇ ಹೋಗ್ಬಿಟ್ಟಿದೆ ಆಲ್ಮೋಸ್ಟ್, ಇನ್ನೇನು ಎಂಡಲ್ಲಿದೆ. ಎಲ್ಲೆಲ್ಲೇ ಒಂದು ನಿಮಿಷ ಝೂಮೇ ಆಗ್ತದೆ. ಹಾಂ, ಎಲ್ಲಿದೆ ನೋಡಿ ಸ್ಪ್ರಾಕೆಟ್ ರಬ್ಬರ್. ಇದು ಓಕೆ, ಏನೂ ಆಗಿಲ್ಲ ಅಲ್ಲ, ಚೆನ್ನಾಗೇ ಇದೆ. ಸ್ಪ್ರಾಕೆಟ್ ರಬ್ಬರ್ ಎಲ್ಲ ಚೆನ್ನಾಗಿದೆ. ಮುಂಚೆ ಆ್ಯಕ್ಚುಲಿ ಅಟ್ಯಾಚ್ಡ್ ಬರೋದು, ಈಗೆಲ್ಲ ಸಿಂಗಲ್ ಸಿಂಗಲ್ ಪೀಸ್ ಬರ್ತಾ ಇದೆ. ಈಗ ಬೇರಿಂಗ್ ಒಂದು ಚೆಕ್ ಮಾಡ್ತಾ ಇದ್ದಾರೆ, ಅದನ್ನು ಚೆಕ್ ಮಾಡಿ ಗೊತ್ತಾಗುತ್ತೆ. ಬೇರಿಂಗ್ ಆ್ಯಕ್ಚುಲಿ ಹೋಗಿದೆ ನೋಡಿ, ಇದು ಬರ್ತಾ ಇಲ್ಲ, ಸ್ಟಕ್ ಆಗಿಬಿಟ್ಟಿದೆ. ಓಕೆ, ಸೊ ಈಗ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ ವೀಲ್ ಬೇರಿ ವೀಲ್ ಬೇರಿಂಗ್ ಎಲ್ಲ ಕರೆಕ್ಟಾಗಿದೆ. ವೀಲ್ ಬೇರಿಂಗ್ ಡ್ರಮ್ ಇದೆಯಲ್ಲ, ಇಲ್ಲಿ ಬಂದ್ಬಿಟ್ಟು ನೋಡಿ, ಇಲ್ಲಿ ಗ್ಯಾಪ್ ಬಂದ್ಬಿಟ್ಟಿದೆ ಫುಲ್ಲು. ಈ ಈ ನೋಡಿ, ಇದು ಒಂದೇ ಲೆವೆಲಲ್ಲಿಲ್ಲ, ಗೊತ್ತಾಗ್ತಾ ಇದೆಯಾ? ಇಲ್ಲಿ ಒಂದು ನಿಮಿಷ ನೋಡಿ, ಇಲ್ಲಿ ಇದು ಕೆಳಗಡೆದು ಕಮ್ಮಿ ಇದೆ, ಮೇಲ್ಗಡೆ ಜಾಸ್ತಿ ಇದೆ. ಸೊ ಅದರಿಂದ ಆ ವೀಲ್ ಅಳ್ಳಾಡ್ತಾ ಇರೋದು. ಸೊ ಸೊ ಬೇರಿಂಗ್ ಎಲ್ಲ ಕರೆಕ್ಟಾಗೇ ಇದೆ, ಬಟ್ ಅದೊಂದು ಹೋಗಿದೆ. ಏನಕ್ಕೆ ಅಂತ ಕೇಳಿದೆ, ಒಂದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇರುತ್ತೆ, ಅಥವಾ ನಾವು ಡಿ ಡಿಕ್ಲಚ್ ಮಾಡೋದು ಅಥವಾ ಇಂಜಿನ್ ಬ್ರೇಕಿಂಗ್ ಮಾಡುವಾಗ ಅದು ಹೆವಿಯಾಗಿ ಪ್ರೆಷರ್ ಬಿದ್ದು ಬಿದ್ದು ಹಂಗೆ ಆಗಿರಬಹುದು, ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟು. ನನಗೆ ಕೇಳಿದೆ, ವೆಯ್ಟ್ ಏನನ್ನ ಹಾಕ್ತೀವಲ್ಲ ನಾವು ಜಾಸ್ತಿ ಪ್ಯಾನೇಜು ಇದೆಲ್ಲ, ಅದರಿಂದ ಏನನ್ನ ಆಗುತ್ತಾ ಅಂತ, ಅದರಿಂದ ಆಗಲ್ಲ ಅಂತೆ. ಸೊ ಗೊತ್ತಿಲ್ಲ ಏನಕ್ಕೆ ಅಂತ. ಐದರ್ ಇವಾಗ ಅದನ್ನು ಸ್ವಲ್ಪ ವೆಲ್ಡ್ ಮಾಡಿಸಿ ಅದು ಇದು ಮಾಡಿ ಹಾಕ್ಬೋದು, ಇಲ್ಲ ಅಂತಂದರೆ ಅದಕ್ಕೆ ಇನ್ನು ಬೇರೆ ಏನೋ ಇವರು ಜುಗಾಡ್ ಮಾಡ್ತಾ ಇದ್ದಾರೆ, ಹಾಕ್ಬಿಟ್ಟು ನೆಕ್ಸ್ಟ್ ಯಾವಾಗಾದರೂ ಮುಂದಕ್ಕೆ ಒಂದು ಮ್ಯಾಗ್ ವೀಲೇ ಚೇಂಜ್ ಮಾಡಿಸ್ಬಿಡ್ಬೇಕಷ್ಟೆ. ಇವಾಗ ಏನು ಮಾಡ್ತೀರಾ ಹೇಳಿದ್ದಕ್ಕೆ?
ಇದಕ್ಕೆ ಪಂಚ್ ಮಾಡಿ ಫೇಕಿಗೆ ಹಾಕ್ಬೇಕು.
ಹಾಂ ಹಾಂ ಫೇಕ್ ಹಾಕ್ಬಿಟ್ಟು ಅಂಟಿಸ್ಬಿಡೋದು.
ಪಂಚ್
ಆಮೇಲೆ ಬರುತ್ತಾ ಅದು ನೀಟಾಗಿ?
ಹ್ಮ್ ಬರುತ್ತೆ, ಹೊಡೆಯುತ್ತೆ ಸ್ವಲ್ಪ ದಿವಸ, ಆಮೇಲೆ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು.
ಬರೋದಲ್ಲ. ಹಾಂ, ಸೊ ಈಗ ಫೇಕ್ ವಿಕ್ ಹಾಕ್ಬಿಟ್ಟು ಫೇಕ್ ವಿಕ್ ನೋಡಿ ಹೆಂಗೆ ಹೆಂಗೆ ಜುಗಾಡ್ ಮಾಡ್ತಾರೆ ಅಂತ.
ಟೆಂಪರವರಿ.
ಇಲ್ಲ ಅಂದರೆ ಇವಾಗ ಇದು ಏಳುವರೆ ಸಾವಿರ ರೂಪಾಯಿ ಎಂಟು ಸಾವಿರ ರೂಪಾಯಿ ಆಗುತ್ತೆ ಇವಾಗ ಇದು ಹಾಕ್ಸೋಕ್ಕೆ. ಅದ್ರ ಬದಲು ಈಗ ಸದ್ಯಕ್ಕೆ ಫೇಕ್ ವಿಕ್ ಹಾಕ್ಬಿಟ್ಟು ಬೇರಿಂಗ್ ಮೇಲೆ ಹಾಕ್ತೀಯಲ್ಲ, ಬೇರಿಂಗ್ ಮೇಲೆ ಹಾಕ್ಬಿಟ್ಟು ಆ ಕಡೆ ಎಲ್ಲ ಇರ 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 ಬೇರಿಂಗ್ ಮೇಲೆ ಮತ್ತು ಸೈಡಲ್ಲೆಲ್ಲ ಹಾಕ್ಬಿಟ್ಟು ಅಂಟಿಸಿಟ್ಬಿಡ್ತಾರೆ.
ಹ್ಮ್ ಮೇಲೆ ಮೇಲೆ
ಸೊ ಬೇರಿಂಗ್ ಎಲ್ಲ ಕರೆಕ್ಟಾಗಿದೆ. ನೆಕ್ಸ್ಟ್ ಯಾವಾಗಾದರೂ ಮುಂದಕ್ಕೆ ಒಂದು ಹತ್ತು ಹದಿನೈದು ಸಾವಿರ ಕಿಲೋಮೀಟ್ರ್ ಆದಮೇಲೆ ಮ್ಯಾಗ್ ವೀಲ್ ಚೇಂಜ್ ಮಾಡಿಸ್ಬಿಡೋಣ. ಸೊ ಇದು ಇಲ್ಲೇ ಅಳ್ಳಾಡ್ತಾ ಇದೆ ನೋಡಿ, ಹಿಂಗೆ ಅಳ್ಳಾಡ್ಬಾರ್ದು, ಇದು ಸ್ಟಿಫಾಗಿ ಕೂತ್ಕೋಬೇಕಲ್ಲ ನೋಡಿ.
ಹೌದು, ಕರೆಕ್ಟ್.
ಈಗ ಫೇವಿಕ್ವಿಕ್ ಅಂಟ್ಕೊಳುತ್ತಾ?
ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ ಅದು, ಟೆಂಪರರಿ.
ಅಲ್ಲ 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 ಅಟ್ಲೀಸ್ಟು
ಹಾ, ಹಿಡಿಯುತ್ತೆ.
ಗ್ಲೂ ಹಾಕಿ ಬಿಟ್ಟಿದ್ರಿ ನೋಡಿ, ಈಗ ಫಿಕ್ಸ್ ಆಗೋಯ್ತು ನೋಡಿ, ಅಲ್ಲಾಡ್ತಾನೆ ಇಲ್ಲ ಒಂಚೂರು. ಸೊ ಇದು ಟೆಂಪರವರಿ ಸೊಲ್ಯೂಷನ್ ಅಷ್ಟೇ, ಸೊ ಪರ್ಮನೆಂಟ್ ಸೊಲ್ಯೂಷನ್ ಅಂತೂ ಅಲ್ಲ. ಸೊ ನಿಮಗೂ ಏನಾದರೂ ಈ ಥರ ಆಗಿದ್ದರೆ, ಬೇರಿಂಗಲ್ಲಿ ಈ ಥರ ಪ್ರಾಬ್ಲಮ್ ಬಂದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ನೀವೇನು ಮಾಡಿದ್ರಿ ಅಂತ. ಇಲ್ಲ ನೀವೇನಾದರೂ ನೆಕ್ಸ್ಟ್ ಈ ಥರ ಪ್ರಾಬ್ಲಮ್ ಫೇಸ್ ಮಾಡಿದ್ರೆ ನೋಡಿ ಈ ಥರನೂ ಮಾಡ್ಬೋದಾ ಅಂತ. ನಾನು ಇವಾಗ ಸದ್ಯಕ್ಕೆ ಈ ಥರ ಮಾಡಿಸಿ ಫಸ್ಟ್ ಟೈಮ್ ಓಡಿಸ್ತೀನಿ ಗಾಡಿನ, ಗೊತ್ತಾಗುತ್ತೆ ನೆಕ್ಸ್ಟು ಯಾವಾಗ ಎಷ್ಟು ಎಷ್ಟು ದಿನದವರೆಗೂ. ಪರ್ಮನೆಂಟ್ ಅಂತೂ ಅಲ್ಲ ಸೊಲ್ಯೂಷನ್ ಇದು, ಬಟ್ ಟೆಂಪ್ರವರಿ ಈಗ ಸದ್ಯಕ್ಕೆ ಜುಗಾಡ್. ಬ್ಯಾಕ್ ಸೈಡ್ ನೋಡಿ ಫುಲ್ಲು ನೀಟಾಗಿದೆ, ಅದರಲ್ಲಿ ಗ್ಯಾಪ್ ಬಿದ್ದಿತ್ತು, ಇದರಲ್ಲಿ ಏನಿಲ್ಲ ನೋಡಿ. ಅಲ್ಲಿಂದ ಅಲ್ಲಿಗೆ ಫುಲ್ ಒಂದೇ ಗ್ಯಾಪ್. ಹ್ಞೂ ಈ ಕಡೆ ಒಂದು ಬೇರಿಂಗ್, ಆ ಕಡೆ ಒಂದು ಬೇರಿಂಗ್ ಬರುತ್ತೆ. ಸ್ಪ್ರಾಕೆಟ್ಗೆ ಒಂದು ಸಪ್ರೇಟ್ ಬೇರಿಂಗ್ ಬರುತ್ತೆ ಒಂದು ನೋಡಿ, ಅಲ್ಲಿದೆ ಸ್ಪ್ರಾಕೆಟ್ ಬೇರಿಂಗ್.
ಸೊ ಇದು ಇವಾಗ ಗ್ಯಾಪು ಸ್ವಲ್ಪ ಜಾಸ್ತಿ ಮಾಡಿ ಫಿಟ್ ಮಾಡ್ತಾರೆ, ನೋಡೋಣ ಅದು ಹೆಂಗೆ ಕರೆಕ್ಟಾಗಿ ಆಗುತ್ತಾ ಇಲ್ಲ ಅಂತ. ಮೇನ್ ಇದು ಲೂಸ್ ಏನಕ್ಕೆ ಬರುತ್ತೆ ಇದು ಅಂತ ಹಾಕು. ಇರಲಿ ಇಲ್ಲಿ
ಹೇಳಪ್ಪ, ಲೂಸ್ ಏನಕ್ಕೆ ಬರುತ್ತಂತ ಕೇಳ್ತಾ ಇದಾರಲ್ಲ. ಏನ್ ಕ್ಲಿಯರ್ ಅರ್ಥ ಸಜ್ನ ಅದು ಟೈಟ್.
ಅವ್ನ ಮುಖ ತೋರಿಸಿ ಹೇಳ್ತೀನಿ ನಾ ಈಗ ಹೇಳು.
ಅಷ್ಟು ಬ್ಲರ್ ಬರುತ್ತೆ.
ಏನೋ ಸತೀಶ್ ಸರ್ ಬಸ್ ಪ್ಲೇ ಪ್ಲೇನ್ ನಿಂತೋಯ್ತು, ಬಿರಿಯಾನಿ ತೊಗೊಂಬರ್ತಾರೆ ಇವಾಗ.
ಹಾಂ, ಪ್ಲೇನ್ ನಿಂತಾಯ್ತು. ಆದರೆ ಅಷ್ಟೇ ಇಟ್ಟು ಬೇಡ, ಸ್ವಲ್ಪ
ಬಿರಿಯಾನಿ ಬಿರಿಯಾನಿ ಜೊತೆ ರೆಡ್ ಬುಲ್ ಸಾಕಾ ಇಷ್ಟು?
ಹಾಂ, ಎಷ್ಟು ಇರಲಿ, ಎಷ್ಟು ಬೇಡ, ಇನ್ನು ಸ್ವಲ್ಪ ಮೇಲೆ. ಹಾಂ, ಇಷ್ಟು.
ಗೇರ್ ಹಾಕೋವಾಗನೇ ಗೊತ್ತಾಗೋದು ನಿಮ್ಗೆ ಎಷ್ಟು ಇಷ್ಟು ಅಂತ ಹೇಳೋ.
ಹ್ಞೂ, ಅಲ್ಲ ಒಂದು ಅಂದಾಜು ಮೇಲೆ ಗೊತ್ತಿರುತ್ತಲ್ಲ ಇದು, ಈ ಈ ಇದ್ರ ಮೇಲೆ ನನಗೆ ಗೊತ್ತಾಗುತ್ತೆ ಇದು ಫುಟ್ ರೆಸ್ಟ್ ಇದು.
ಆಲ್ಮೋಸ್ಟ್ ಈಗ ಬರ್ತಾ ಇರೋದು ಗಾಡಿಗಳು ಒಂದೇ ಗೇರ್ ಗೇರ್ ಲಿವರು ಹೋಯ್ತು, ಸೆಕೆಂಡ್ ಗೇರ್ ಲಿವರ್, ದೊಡ್ಡ ಗೇರ್ ಲಿವರ್ ಬರ್ತಾ ಇರೋದು.
ಓಕೆ, ಸೊ ಇದರಲ್ಲಿ ಒಂದೆರಡು ಓರಿಂಗ್ನ ಹಾಕಿ ಎಕ್ಸ್ಟ್ರಾ ಎಕ್ಸ್ಟ್ರಾನ ಚೇಂಜ್ ಮಾಡಿದ್ದ, ಎಕ್ಸ್ ಚೇಂಜ್ ಮಾಡಿ ಎಕ್ಸ್ಟ್ರಾ ಒಂದೊಂದು ಓರಿಂಗ್ ಹಾಕಿ ಎರಡು ಎಕ್ಸ್ಟ್ರಾ ಓರಿಂಗ್ ಹಾಕಿದ್ಕೆ ಸದ್ಯಕ್ಕೆ ಈಗ ಇವಾಗ ಇಂಜಿನ್ ತೆಗೆಯೋ ಅವಶ್ಯಕತೆ ಅಂದರೆ ಕ್ಲಚ್ ಪ್ಲೇಟ್ ತೆಗೆಯೋ ಅವಶ್ಯಕತೆ ಇಲ್ಲ, ರಾಡ್ ಹಾಕೋ ಅವಶ್ಯಕತೆ ಇಲ್ಲ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಚೇಂಜ್ ಮಾಡಿ ಎಕ್ಸ್ಟ್ರಾ ಹಾಕಿರೋದು.
ಹಾಂ ನೋಡಿ,
ಹೇಳಿ ನಮ್ಮ ಮೆಕ್ಯಾನಿಕ್ ಹೆಸರು ಹೇಳಿ.
ಸೊ ನಮ್ಮ ಮುದಾಸಿರು ಫುಲ್ಲು ಜುಗಾಡ್ ಕೆಲಸ ಮಾಡ, ನಮಗಂತೂ ದುಡ್ಡು ಉಳಿಸ್ತಾನಪ್ಪ ಮುದಾಸಿರು. ಹಾಂ, ಅದು ರಾಡ್ ಬಂದ್ಬಿಟ್ಟು ನಾಲ್ಕು ನಾನ್ನೂರೈವತ್ತು ರೂಪಾಯಿನಲ್ಲ ಅದು ರಾಡು. ಹಾಂ, ಸೊ ನಾನ್ನೂರೈವತ್ತು ರೂಪಾಯಿ ರಾಡು. ಆಮೇಲೆ ಈಗ ಸದ್ಯಕ್ಕೆ ಏಳುವರೆ ಸಾವಿರ ರೂಪಾಯಿ ಹೋಗ್ಬೇಕಾಗಿತ್ತು, ಐದು ರೂಪಾಯಿ ಹತ್ತು ರೂಪಾಯಲ್ಲಿ ಮುಗಿಸ್ಕೊಟ್ಟ ಬೇಗ ಬೇಕು ಹಾಕ್ಬಿಟ್ಟು. ಈಗ ನೆಕ್ಸ್ಟು ಇದು ಅಷ್ಟೇ, ಇದು ನೋಡಿ, ಇದನ್ನು ನಾವು ಲೇತಕ್ಕೆ ತೊಗೊಂಡೋಗಿ ಇಲ್ಲ ವೆಲ್ಡ್ ಗಿಲ್ಡ್ ಮಾಡಿಸಿ ಅದು ಹೋಲ್ ಓಪನ್ ಮಾಡಿಸ್ಬೇಕು, ಥ್ರೆಡ್ಡಿಂಗು ಮಾಡಿಸ್ಬೇಕಾಯ್ತಲ್ಲ ಅದು. ಅದ್ರ ಬದಲು ಫುಲ್ಲು ಗ್ರೀಸ್ ಗೀಸ್ ಹಾಕಿ ಏನೋ ಮಾಡಿ ತೆಗೆದು ಹೆಂಗೋ ಹಾಕಿ ರೆಡಿ ಮಾಡಿ ಇಟ್ಬಿಟ್ಟು ಅಷ್ಟೇ. ಇನ್ನು ಥ್ರಾಟಲ್ ಬಾಡಿ ಕ್ಲೀನಿಂಗು ನೆಕ್ಸ್ಟ್ ಯಾವಾಗನ ಮಾಡಿಸ್ಬೇಕು. ಸಾಕು ಸಾಕು, ಇಷ್ಟು ಸಾಕಪ್ಪ, ಬೇಜಾನಾಯ್ತು. ಹ್ಞೂ, ಇಲ್ಲಿ ನೋಡು ನೋಡು ಸಾಕು. ಮದುವೆಗಂತೆ ಏನ ನೀನೇ ಹೇಳು.
ಯಾರಾದ್ರೂ ಹುಡುಗಿದ್ರೆ
ಸರಿ, ಒಂದು ನಿಮಿಷ ಬಾಯಲ್ಲಿ ಹೇಳ ಹೇಳ ಬಾರ ಇಲ್ಲಿ, ಮೈಕ್ತಾಳೆ ಹೇಳ ಇಲ್ಲಿ.
ನಾನು ವಾಯ್ಸ್ ಕೊಡ್ತೀನಿ, ನಾನು ಹೇಳಲ್ಲ. ಅವ್ರಿಗೂ ಬೇಕು.
ಓಕೆ, ಈಗ ಸದ್ಯಕ್ಕೆ ಬ್ರೇಕ್ ಪ್ಯಾಡ್ ಒಂದು ಹೊಸ ಚೇಂಜ್ ಮಾಡಿಸ್ತಾ ಇದ್ದೀನಿ, ಅದೊಂದು. ಇದು ಆಯಿತು, ಗೇರ್ ಶಾಫ್ಟ್ದು ಆಯಿತು.
ಯಾರಾದ್ರೂ ಇದ್ರೆ ಹೇಳಿ.
ಹಾಂ, ಗೇರ್ ಶಾಫ್ಟ್ದು ಆಯಿತು. ಆಮೇಲೆ ಬೇರಿಂಗ್ದು ಹೆಂಗೋ ಅದೇ ಅಡ್ಜಸ್ಟ್ ಮಾಡಿ ಹಾಕಿದ್ದಾರೆ. ಅಡ್ಜಸ್ಟ್ ಅಂದರೆ ಬೇರಿಂಗ್ ಚೆನ್ನಾಗಿದೆ, ಬಟ್ ಅದು ರೆಡಿ ಮಾಡಿಸ್ಬೇಕು ಪರ್ಮನೆಂಟಾಗಿ ಅಂದರೆ ಮ್ಯಾಗ್ವೀಲೇ ಚೇಂಜ್ ಮಾಡಿಸ್ಬೇಕು, ಇಲ್ಲ ಅಂದರೆ ವೆಲ್ಡಿಂಗ್ ಗಿಲ್ಡಿಂಗ್ ಏನೋ ಮಾಡಿಸ್ಬೇಕಂತೆ. ಸದ್ಯಕ್ಕೆ ಅವೆಲ್ಲ ಬೇಡ. ಥ್ರಾಟಲ್ ಬಾಡಿ ಕ್ಲೀನಿಂಗ್ನ ನೆಕ್ಸ್ಟ್ ಟೈಮ್ ಮಾಡಿಸ್ತೀನಿ. ಈಗ ಸದ್ಯಕ್ಕೆ ಟೈಮ್ ಇಲ್ಲ, ಯಾಕಂದರೆ ನಾನು ಬಂದಿದ್ದೆ ಲೇಟು. ಒಂಬತ್ತು ಗಂಟೆಗೆ ಬಂದರೆ ಮಾಡ್ಕೊಡ್ತೀನಿ ಅಂದಿದ್ದ, ನಾನು ಬಂದಿದ್ದೆ ಹನ್ನೊಂದುವರೆಗೆ. ನಿನ್ನ ಗಾಡಿ ವಾಶ್ ಮಾಡಿಸಿ ಬಂದು ಇಲ್ಲಿ ರ್ಯಾಂಪ್ ಮೇಲೆ ಹಾಕೋ ಅಷ್ಟೊತ್ತಿಗೆ ಕರೆಕ್ಟಾಗಿ ಎಷ್ಟೊತ್ತಾಯಿತು? ಒಂದು ಗಂಟೆ ಒಂದು ಗಂಟೆ ಆಯಿತು. ಒಂದು ಈಗ ಎರಡು ಎರಡು ಕಾಲಾಯಿತು ಅವ್ರದ್ದು ಲಂಚ್ ಟೈಮ್. ಈಗ ನಮ್ಮನ್ನು ಓಡಿಸ್ತಾರೆ ಈಗ ಲಂಚ್ಗೆ.
ಸೊ ಆಯಿಲ್ ಲೆನ್ಸ್ ಇದೆಯಲ್ಲ ನೋಡಿ, ಇದು ಇದು ಹೋಗ್ಬಿಟ್ಟಿದೆ, ಇಲ್ಲಿ ಲೀಕ್ ಆಗ್ತಾ ಇದೆ. ಸೊ ಅದಕ್ಕೆ ಹೊಸ ತರಿಸಿದ್ದೀನಿ, ಹಾಕ್ಸ್ತಾ ಇದ್ದೀನಿ ಅದನ್ನು. ನೋಡಿ, ಇದು ಕಟ್ಟಾಗ್ಬಿಟ್ಟಿದೆ. ಸೊ ಅದಕ್ಕೆ ಏನು ಮಾಡೋದು ಅಂದರೆ, ಇವಾಗ ಸ್ಕ್ರೂ ತೆಗೆದ್ಬಿಟ್ಟು ಒಂದು ದೊಡ್ಡದು ವಾಷರ್ ಹಾಕಿ ಹಾಕ್ಬಿಟ್ರೆ ಸದ್ಯಕ್ಕೆ ಹಂಗೆ ಇರುತ್ತೆ, ಆಮೇಲೆ ಚೇಂಜ್ ಮಾಡಿಸ್ಕೊಂಡ್ರೆ ಆಯ್ತು. ಬಿಟ್ಗಿಟ್ಟಿಯ ಗಾಡಿನ ಹಂಗೆ ಇಟ್ಕೊ ಟೈಟಾಗಿ. ನಾನು ಇಲ್ಲಿ ನೋಡಿ ಇಲ್ಲಿ ಇಟ್ಕೊಂಡಿದ್ದೀನಿ.
ಓಕೆ, ಸೊ ಗ್ಯಾರೇಜಲ್ಲಿ ತುಂಬ ಸೌಂಡ್ ಅಲ್ವಾ, ಅದಕ್ಕೆ ಗ್ಯಾರೇಜಿಂದ ಹೊರಟು ಬಂದು ಮುಂದೆ ಇಲ್ಲಿ ಡಬಲ್ ರೋಡಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಏನೇನು ಚೇಂಜ್ ಆಗಿದೆ ಅಂತಂದರೆ, ಒಂದು ಬೇರಿಂಗು ನೋಡಿದ್ರಲ್ಲ, ಫೆವಿಕ್ವಿಕ್ ಹಾಕ್ಬಿಟ್ಟು ಸ್ವಲ್ಪ ನೀಟಾಗಿ ಕೂರಿಸಿದ್ದಾರೆ. ಈಗ ಸದ್ಯಕ್ಕೆ ಅಳ್ಳಾಡ್ತಾ ಇಲ್ಲ. ತೋರಿಸ್ಬೇಕು ಅಂತಂದರೆ ಸೆಂಟ್ರ್ ಸ್ಟ್ಯಾಂಡ್ ಇಲ್ವಲ್ಲ ನೋಡಿ, ಅಳ್ಳಾಡ್ತಾ ಇಲ್ಲ, ಆಗಲ್ಲ. ಆಮೇಲೆ ಯಾವಾಗ ತೋರಿಸ್ತೀನಿ ಬಿಡಿ, ಒಂದೇ ಕೈಯಲ್ಲಿ ಎತ್ತಿಟ್ಕೋಬೇಕು. ನೋಡೋಣ ತಡೀರಿ, ಇದಾಗಲ್ಲ, ಒಂದೇ ಕೈಯಲ್ಲಿ ಆಗಲ್ಲ. ಓಕೆ, ಸೊ ಬೇರಿಂಗ್ ಒಂದಾಗಿದೆ. ಅದಾದಮೇಲೆ ನೋಡಿ ಇಲ್ಲೊಂದು ಆಯಿಲ್ ಸೀಲ್ ಲೆನ್ಸ್ ಒಂದು, ಅದೊಂದು ಹಾಕ್ಸಿದೆ ಹೊಸದು, ಅದು ಸ್ವಲ್ಪ ಲೀಕ್ ಆಗ್ತಾಯಿತ್ತು ಆಯಿಲು. ಮತ್ತು ಇದೊಂದು ಹೋಗಿತ್ತು, ಅದಕ್ಕೆ ವಾಷರ್ ಹಾಕ್ಬಿಟ್ಟು ಫಿಟ್ ಆಗಿದೆ. ಇವಾಗ ಇದು ಗಟ್ಟಿಯಾಗಿದೆ. ಪ್ಲಸ್ ಆ್ಯಕ್ಚುಲಿ ಆಕ್ಸಿಲೇಟರ್ ಕೇಬಲ್ ಹಾಕ್ಸೋಣ ಅಂತಿದ್ದೆ, ಬಟ್ ಅದು ನೆಕ್ಸ್ಟು ಥ್ರಾಟಲ್ ಬಾಡಿ ಕ್ಲೀನ್ ಮಾಡಿಸ್ಬೇಕಲ್ಲ, ಅವಾಗ ಮಾಡ್ಸೋಣ ಅಂತ ಅದನ್ನು ಬಿಟ್ಟೆ. ಗೇರ್ ಆ್ಯಕ್ಚುಲಿ ಇದು ಶಾಫ್ಟ್ ಒಂದು ಹಾಕ್ಸೋಣ ಅಂದ್ಕೊಂಡೆ, ಬಟ್ ಇಲ್ಲಿ ಓರಿಂಗ್ ಎರಡು ಎಕ್ಸ್ಟ್ರಾ ಕೊಟ್ಬಿಟ್ಟು ಸದ್ಯಕ್ಕೆ ಟೈಟ್ ಆಗಿದೆ, ಅಷ್ಟೊಂದೇನು ಅಳ್ಳಾಡ್ತಾಯಿಲ್ಲ. ಅವಾಗ ನೋಡಿದ್ರಲ್ಲ ಫುಲ್ ಅಳ್ಳಾಡ್ತಾಯಿತ್ತು, ಈಗ ನೋಡಿ ಇದು ಅಷ್ಟೊಂದು ಅಳ್ಳಾಡ್ತಾಯಿಲ್ಲ. ಓಕೆ, ಸೊ ಅಷ್ಟೇ ಈಗ ಸದ್ಯಕ್ಕೆ. ನಾನು ಇನ್ನೂ ಏನೇನೋ ಮಾಡಿಸ್ಬೇಕು ಅಂದ್ಕೊಂಡೆ, ಬಟ್ ಇವತ್ತು ಲೇಟ್ ಆಯಿತು ಅಂದ್ಬಿಟ್ಟು ಥ್ರಾಟಲ್ ಬಾಡಿ ಕ್ಲೀನಿಂಗ್ ಎಲ್ಲ ಮಾಡಿರಲಿಲ್ಲ. ರೈಡಿಂದ ಬಂದಮೇಲೆ ಸೊ ಈ ವಿಡಿಯೋ ನೋಡೋವಾಗ ಮೋಸ್ಟ್ಲಿ ನಾನು ರೈಡಲ್ಲಿ ಇರ್ತೀನಿ. ಸೊ ರೈಡಿಂದ ಬಂದಮೇಲೆ ಇನ್ನೊಂದಿನ ಯಾವತ್ತಾನ ಫ್ರೀಯಾಗಿ ಹೋಗಿ ಥ್ರಾಟಲ್ ಬಾಡಿ ಆಮೇಲೆ ಫ್ಯೂಯಲ್ ಪಂಪು ಇವೆಲ್ಲ ಕ್ಲೀನ್ ಮಾಡಿಸ್ಬೇಕು. ಯಾವುದೋ ಗಾಡಿ ಬಂತಲ್ಲಪ್ಪ, ಯಾವುದದು ಬೆನಿಲಿನಾ ಇರಬೇಕು, ಸರಿಗೆ ನೋಡಲಿಲ್ಲ. ಕ್ಯಾಮ್ರಾ ಇವಾಗ ವೀಡಿಯೋ ನೋಡೋವಾಗ ಗೊತ್ತಾಗುತ್ತೆ.
ಸೊ ಥ್ರಾಟಲ್ ಬಾಡಿ ಎಲ್ಲ ಆಮೇಲೆ ಕ್ಲೀನ್ ಮಾಡ್ಸೋಣ, ಎಕ್ಸಲೇಟ್ರಲ್ಲಿ ಆಮೇಲೆ ಹಾಕ್ಸೋಣ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಇಷ್ಟು ಮಾಡಿಸ್ಕೊಂಡು ಬಂದೆ ಅವತ್ತು. ಸೊ ಯೂಶ್ವಲಿ ರೈಡ್ಗೂ ಒಂದು ವಾರ ಎರಡು ವಾರ ಮುಂಚೆ ಮಾಡಿಸ್ತೀನಿ ನಾನು ಸರ್ವಿಸ್ನ. ಬಟ್ ಇದೆಲ್ಲೇ ಚಿಕ್ಕ ರೈಡ್ ಅಲ್ವಾ, ಸೊ ಅದಕ್ಕೆ <laughs> ಇವತ್ತೇ ಮಾಡಿದ್ದೀನಿ, ಇನ್ನೊಂದು ಟೈಮ್ ಬೇರೆ ಇಲ್ಲ. ಸೊ ಅದಕ್ಕೆ ಒಂದಿನ ಹಿಂದೆನೇ, ಅದಕ್ಕೆ ಮುಂದೆ ಬ್ರೇಕ್ ಪ್ಯಾಡ್ಸ್ ಹಾಕ್ಸಿಲ್ಲ ನಾನು. ಮುಂದೆ ಬ್ರೇಕ್ ಪ್ಯಾಡ್ಸ್ ಸ್ವಲ್ಪ ಸೆಟ್ ಆಗೋಕ್ಕೆ ಟೈಮ್ ಬೇಕು. ಹಿಂದೆದಾದರೆ ನಮಗೆ ಇಮಿಡಿಯೇಟಾಗಿ ಸೆಟ್ ಆಗಿಬಿಡುತ್ತೆ, ಪ್ಲಸ್ ಫ್ರಂಟಲ್ಲೂ ಕಂಟ್ರೋಲ್ ಮಾಡ್ಬೋದಲ್ಲ. ಸೊ ಒಂದು ಧೈರ್ಯ ಇರುತ್ತೆ. ಎರಡು ಒಟ್ಟಿಗೆ ಚೇಂಜ್ ಮಾಡಿಸ್ಬಿಟ್ರೆ ಎರಡು ಸೆಟ್ ಆಗೋದು ಸ್ವಲ್ಪ ನನಗೆ ನನಗೆ ಎಸ್ಪೆಷಲಿ ನನಗೆ ಸೆಟ್ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದಕ್ಕೆ ಫ್ರಂಟ್ ಹಾಕ್ಸಿಲ್ಲ, ರೇರ್ ಮಾತ್ರ ಹಾಕ್ಸಿದ್ದೀನಿ. ಓಕೆ, ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ರೈಡ್ ವೀಡಿಯೋನು ಬರುತ್ತೆ, ಈಗಾಗಲೇ ರೈಡಲ್ಲಿ ಇದ್ದೀನಿ ನಾನು. ಈಗ ಸದ್ಯಕ್ಕೆ ಈ ವಿಡಿಯೋ ಇವತ್ತು ನೋಡ್ತಾ ಇದ್ದೀರಾ, ರೈಡ್ಗೆ ಹೋಗಿದ್ದೀನಿ ಆಗಲೇ. ಸೊ ಲೈವ್ ಅಪ್ಡೇಟ್ಸ್ ಬೇಕು ಅಂತಂದರೆ ನಾನು ಇನ್ಸ್ಟಾಗ್ರಾಮ್ I ಡಿನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಫಾಲೋ ಮಾಡಿ. ಅಲ್ಲಿ ರೆಗ್ಯುಲರಾಗಿ ಲೈವ್ ಅಪ್ಡೇಟ್ಸು ಆವತ್ತು ದಿನ ಎಲ್ಲೆಲ್ಲಿ ರೈಡ್ ಮಾಡ್ತಾಯಿದ್ದೀವಿ ಅಂತ ಅದರಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.